ನಮಸ್ಕಾರ ಕರುನಾಡು, ನಾವು ಬಂದಿರೋದು ಹಾಬಲ್ವಾಡಿ ತೋಪಿನ ತಿಮ್ಮಪ್ಪ ಅರ್ಸೇವೆ ಜಾತ್ರೆ ನೋಡೋಕೆ. ಇಲ್ಲಿ ರಾತ್ರಿ ಪೂರ್ತಿ ಭಕ್ತರು ದೇವ್ರ ದರ್ಶನ ಮಾಡ್ಕೊಂಡು ದೇವ್ರ ಕುಣಿತಾನ ನೋಡ್ತಾ ಇದ್ರೆ, ಈ ಕಡೆ ಊರಿನ ಜನ ರಾತ್ರಿಯಿಂದಲೇ ಕುಂಟಾಲ್ಗಟ್ಲೆ ಅನ್ನನ ಕೊಪ್ರಿಕೆಯಲ್ಲಿ ಬೇಯಿಸಿ ಬೇಯಿಸಿ ಸುರಿತಾ ಇದ್ರು. ಇಪ್ಪತ್ತೇಳು ದೊಡ್ಡ ದೊಡ್ಡ ದಬ್ರಿಗಳಲ್ಲಿ ಸಾಂಬಾರ್ ಮಾಡ್ತಾ ಇದ್ರು. ಇದುವರೆಗೂ ಟ್ಯಾಂಕರ್ ಅಲ್ಲಿ ನೀರ್ ಬಿಡೋದನ್ನ ನೋಡಿರ್ತೀರಾ, ಆದ್ರೆ ಸಾಂಬಾರ್ ಬಿಡೋದನ್ನ ನೋಡಿದ್ದೀರಾ? ಬರೋಬ್ಬರಿ ಎರಡ್ ಲಕ್ಷ ಜನದವರೆಗೂ ಇಲ್ಲಿ ಬಂದು ಸೇರ್ತಾರೆ. ಇಲ್ಲಿನ ಇನ್ನೊಂದು ಅದ್ಭುತ ಏನಪ್ಪಾ ಅಂತ ಅಂದ್ರೆ ತಾವ್ರೆ ಎಲೆ ಮೇಲೆ ಊಟ ಕೊಡೋದು. ಯಾಕಪ್ಪ ಅಂತ ಅಂದ್ರೆ ತಿಮ್ಮಪ್ಪನಿಗೆ ಇಷ್ಟವಾಗಿರೋ ಲಕ್ಷ್ಮೀ ದೇವಿಗೆ ತಾವ್ರೆ ಎಲೆ ಅಂದ್ರೆ ತುಂಬಾನೇ ಇಷ್ಟ. ಆ ಕಾರಣಕ್ಕೆ ತಾವ್ರೆ ಎಲೆಯಲ್ಲಿ ಊಟ ಕೊಡ್ತಾರೆ. ವರ್ಷ ವರ್ಷಗಳಿಂದನೂ ನಡ್ಕೊಂಡ್ ಬಂದಿರೋ ಸಂಪ್ರದಾಯದ ಪ್ರಕಾರ ದೇವರಿಗೆ ಅನ್ನ ಹೆಚ್ಚಾಡ್ಬೇಕು ಅನ್ನೋ ಕಾರಣಕ್ಕೆ ತಾವ್ರೆ ಎಲೆ ತುಂಬಾ ಅನ್ನ ಹಾಕ್ತಾರೆ. ಭಕ್ತರು ತಮ್ಗೆ ಎಷ್ಟಾಗುತ್ತೋ ಅಷ್ಟ್ ಊಟ ಮಾಡಿ ಎಲೆನ ಅಲ್ಲೇ ಬಿಡ್ಬೇಕು. ಎಲೆಗಳು ಹದಾಗದೆ ಒಣಗೋಗುತ್ತೆ. ಏನೇ ಹೇಳಿ ಪ್ರತಿ ವರ್ಷನೂ ಇಲ್ಲಿ ನಡೆಯೋ ಜಾತ್ರೆನ ನೋಡೋದೇ ಕಣ್ಣಿಗೆ ಹಬ್ಬ. ಮತ್ತಷ್ಟು ವಿಡಿಯೋಗಾಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ.